Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನಿವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಮ್ಮ ಫ್ಯಾಮಿಲಿ ಎಲ್ಲ ಇವತ್ತು ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ಒಂದು ಫಂಕ್ಷನ್ ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ನಲ್ವ, ಇದೇನೇ ಫಂಕ್ಷನು. ಏನಂತಂದರೆ ನಮ್ಮ ಅತ್ತಿಗೆ ಮಗಳಿಗೆ ಅವರು ಪ್ರೆಗ್ನೆಂಟು, ಹಾಗಾಗಿ ಅವ್ರನ್ನ ಅವ್ರಿಗೆ ಮಾಡಿಕಣ ಅಂತ ಅಂದ್ಬಿಟ್ಟು ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಫಂಕ್ಷನ್ಗೆ ಬರಬೇಕು ಅಂತಲೇ ನಾವು ಬೆಳಗ್ಗೆನೇ ಜಾತ್ರೆಗೆ ಹೋಗಿದ್ದು, ಶೂಟೆಲ್ಲ ಇತ್ತಲ್ವಾ, ಸೊ ಬೇಗನೆ ಮುಗಿಸ್ಕೊಬಿಡೋಣ, ಇಲ್ಲಿಗೆ ಬರೋ ಅಷ್ಟರಲ್ಲಿ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಇಟ್ಕೊಂಡಿರೋದು ಸಂಜೆ ಊಟಕ್ಕೆ. ಮಧ್ಯಾಹ್ನ ಇಟ್ಕೊಂಡಿದ್ರೆ ಆಗ್ತಿರ್ಲಿಲ್ಲ, ಸಂಜೆ ಊಟಕ್ಕೆ ಇಟ್ಕೊಂಡಿರೋದು ಶನಿವಾರ. ಮತ್ತು ನಾಳೆ ಇವತ್ತು ಶನಿವಾರ ಇಲ್ಲೇ ಆಲ್ಟ್ ಆಗಿ ಬೆಳಗ್ಗೆ ಎದ್ದು ಸೊ ನಿಧಾನಕ್ಕೆ ಮಕ್ಕಳಿಗೆಲ್ಲ ಹಾಲಿಡೇ ಇರುತ್ತಲ್ವಾ, ಹೋಗೋಕ್ಕೆ ಸರಿಯಾಗುತ್ತೆ ಅಂತ ಅಂದ್ಬಿಟ್ಟು ನಾವು ಸ್ಯಾಟರ್ಡೇನೇ ಇಟ್ಕೊಂಡ್ವಿ ಫಂಕ್ಷನ್ನ. ನಮ್ಮ ಕಡೆ ಪ್ರೆಗ್ನೆಂಟ್ ಅವ್ರಿಗೆ ಈ ಥರ ಫಂಕ್ಷನ್ನ ಇಟ್ಕೋತೀವಿ. ಸೊ ಲಾಸ್ಟ್ ಟೈಮು ನಮ್ಮ ಅತ್ತಿಗೆ ಸೊಸೆಗೆ ಮಾಡಿಕೋಕೆ ಹೋಗಿದ್ವಿ, ಇವಾಗ ಅತ್ತಿಗೆ ಮಗಳಿಗೆ ಮಾಡಿಕಕ್ಕೆ ಬಂದಿದ್ದೀವಿ. ಸೊ ನಿಮ್ಮ ಕಡೆನೂ ಇದೇ ಥರ ಫಂಕ್ಷನ್ನ ಇಟ್ಕೊಂಡು ಏನಾದರೂ ಈ ಥರ ಫಂಕ್ಷನ್ ಮಾಡ್ತೀವಿ ಅನ್ನೋ ಹಾಗಿದ್ರೆ ನನಗೆ ಕಮೆಂಟ್ ಮಾಡಿ, ಮಾಡ್ತೀವಿ ನಾವು ಕೂಡ ಅಂತ ಅಂದ್ಬಿಟ್ಟು. ಲಾಸ್ಟ್ ವ್ಲಾಗಲ್ಲಿ ಕೇಳಿದ್ರಿ ಏನು ಶಾಸ್ತ್ರ ಇದು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನೀವು ಇದೇ ಥರ ಮಾಡ್ತೀರಾ ಅನ್ನೋ ಒಂದು ಕ್ಯೂರಿಯಾಸಿಟಿ ನನಗೆ ತಿಳ್ಕೊಬೇಕು. ಹಾಗಾಗಿ ನೀವು ಇದೇ ಥರ ಏನಾದರೂ ಮಾಡಿಕೋ ಶಾಸ್ತ್ರಕ್ಕೆ ಹೋಗ್ತೀವಿ ಅನ್ನೋ ಹಾಗಿದ್ರೆ ಕಮೆಂಟ್ ಮಾಡಿ.
ಇಲ್ಲಿ ನೋಡಿಲಿ ಯಾಕ
ಒಲೆ ಎಲ್ಲಿ ಹಾಕೋದು? ಇಲ್ಲ ಹಾಕಲ್ಲ.
ಹಂಗಲ್ಲ ಕಣೆ, ಇಲ್ಲಿ ಡಬ್ರಿ ಬೇಕಾ ತಪ್ಲಿ ಬೇಕಾದ್ರೆ ಅಗಲ ನಾವು ಅಲ್ಲಿ ಆ ಕಡೆ ಮೇಲೆ ನಡುಬಲ್ಲಿ ಅದೇ.
ಇಲ್ಲವಾ ದಬ್ರಿ ಅಂತವು.
ಹ್ಞೂ, ಡಬ್ರಿ ಇಲ್ಲೈತೆ ಒಂದು, ಅದು ದೊಡ್ಡದಿರೋದು ಇಲ್ಲೊಂದು ಐತೆ ತಗೋ.
ಹ್ಞೂ ಬಿಡು, ಮತ್ ಕೊಡಂಗಾರದ.
ನಿಂಗೆ ಡೈರಿ ಎಲ್ಲ ಟೈಮ್ ಆಯ್ತಾ?
ಅದಕ್ಕೆ ಮಟನ್ ಸಾರು. ಹ್ಞೂ, ಅದಕ್ಕೆ ಹಾಕಿ ಬರ್ತೀನಿ ಹತ್ತು ನಿಮಿಷ.
ಇಷ್ಟು ಬೇಗ ಹೋಗುತ್ತಾ ಡೈರಿ?
ಹ್ಞೂ, ಇಲ್ಲ ಹತ್ತು ತಗೊಳ್ಳೋದಿರ ತಗೊಳ್ಳಿ ಜಾಗ
ಹ್ಞೂ, ಹೋಗಿ ಹಾಕ್ಬಿಟ್ಟು ಹೋಗಿ ತೆಗಿ ಬಿಡಿ. ಸಿಲಿಂಡರ್ ಫಿಟ್ ಮಾಡೋಕೆ ಹಾಕ್ಬಿಟ್ಟು ಬರ್ತಾರ ಅಲ್ಲ.
ಚಿಕನು ಬೆಳಗ್ಗೆಲ್ಲ ಕೊಟ್ಟು ಮಾಡಿರೋದಲ್ವ ಅಂತ ನಾನು.
ಹ್ಞೂ,
ತೊಳೆದಿರಲ್ಲ, ಇನ್ನೇನಾಯ್ತದೆ ಐದು ನಿಮಿಷಕ್ಕೆ?
ಏನ ಈ ಒಳ್ಳೆ ಯಾರೋ ಒಬ್ರು ನಿಂತ್ಕೊಂಡು ಹತ್ತಿ ಕಡೆ ಶಿವ
ಹತ್ತಿ ಮತ್ತೆ ನೀವೇ
ಏ ತಡಿ ಕರಿಯ.
ಹೋಗ್ ನೀ ಅಲ್ಲಿ ಕರ್ಕೊ ಹೋಗ್ ನೀನು, ಹೋಗ ಅಲ್ಲಿ ಕರ್ಕೊ ಹೋಗ್.
ಕರ್ದಿಲ್ವ ಇನ್ನುವೇ?
ಅಲ್ಲ, ಇಲ್ಲ ಕರ್ದಿದ್ದೀನಿ.
ಕರ್ದರ ಹಾಕ್ ಬರಕ್ಕೆ.
ಇನ್ನೊಂದು ಎಮ್ಮ ಕರ್ಕೋಬೇಕು. ಏನಾರು ಮಿಸ ಎಮ್ಮ ಹಾಲು ಕೊಡ್ತಾರ ಬರೀ ಹಾಲು ಇಟ್ಕೊಳ್ಳೋ ಕಸಿನಲ್ಲ.
ಲೇ ಕರಿ, ತಡಿ ಕರಿತೀನಿ ನಾನು.
ಆಮೇಲೆ ಇಲ್ಲಿ ತುದಿಲಾವೆ ಎಲ್ಲವ
ಎದೆ ಕಡಿಕೊಂಡು
ಬಿದ್ದಿ ಅಂತವ.
ಅದು ದೊಡ್ಡದಾಗೈತೆ.
ಏನಕ್ಕೆ ಬೀಳ್ತಾರೆ? ಹ್ಞೂ, ಅದು ಅದಕ್ಕೆ ವೀನು ಬರ್ತಾಳೆ ತಡಿ ಇದ್ರೆ ತಡಿ ತಡಿ ಇದ್ದಾಳ ಹತ್ಕೊಂಡು ಅಂತವ.
ನಾನು ನೋಡ.
ಈಗ ಸಾರು ಮಾಡಕ್ ಅದೊಂದು ಐತೆ ತಗೊಂಡೆ ಅತ್ತೆ ನೀನು ಡಬ್ರಲ್ಲ.
ಅವಳ ಮಗ ಎತ್ಕೊಂಡು ನಿಂತವಳು. ಇವಳೊಬ್ಬ ಕರಿಯಕ್ಕ ಸಾಯ್ತಾಳ.
ಎತ್ತಿಕ್ಬಿಡ್ತೀರ ರಮಣೆ. ಹ್ಞೂ,
ಕರು ಮೊಸರು ಇದಾಗ್ತದೆ.
ಇದೆಲ್ಲ ಫ್ರೈಗೆ ತಾನೇ? ಎಲ್ಲ ಫ್ರೈಗೆ.
ಹ್ಞೂ, ಇಲ್ಲ ಇಲ್ಲ.
ಮುಂದಕ್ಕೆ ಹಾಕ್ ಸಂಜೆ.
ಮುಂದೆ ಸಾಕನ ವಾಗಲಿಗೆ ಹೋಗುತ್ತೆ ಅಂತ.
ಹ್ಞೂ, ಅದೇ ವಾಗಲ್ಗೆ ಒಯ್ತಿರೋದು ಈ ಮುಂದಕ್ಕಿಂತ ಕುಕ್ಕಿದಾಗ. ಹಿಂಗೆ ಹಾಕಂಗೆ ಆಗ ಮುಂದಕ್ಕೆ ಬರ್ತತೆ, ಮುಂದೆ ಅಂದಕ್ಕೆ ಮುಂದಕ್ಕೆ ಬರ್ತೈತಿ. ದೂರಕ್ಕೆ ಎಂತನೇ ಇಲ್ಲ ಒಂಚೂರು ಅಲ್ವಾ?
ಹ್ಞೂ ತಿರ್ಬಕ
ಹ್ಞೂ,
ಉಪ್ಪು ಹಾಕಿರ.
ಎಣ್ಣೆ ಚೆಲ್ಲಿಕರು ಅದೇ ಕಂಗ ಚಂಗರ ಅಲ್ಲಿ.
ಚೀ ಸಂಜೊತ್ತೆ ಮತ್ತೆ ಅದ್ರೊಳಗಡೆ ಕೆಕ್ತೆ, ಅದ್ರೊಳಗಡೆ ಬಿದ್ದಿತ್ತದು.
ಅಯ್ಯ ಇಲ್ಲ ಕಣೆ, ತೊಳಿತೀನಿ.
ಹಾಂ, ಇಲ್ಲೈತೆ.
ಇಲ್ಲೈತೆ.
ಅಲ್ಲೈತಾ?
ಹ್ಞೂ ಅದೇ ಇದೆಲ್ಲ ಚೊಂಬು ನೀರು ತೊಳೆಯಕ್ಕೆ
ಒಂದು ಏನೋ ಮೇಲೆ ಸಿಗ್ತಲ್ಲ, ಅಲ್ಲೇ ಲೋಟ ತಗೋತದೆ. ನಮ್ಮ ಮನೆಗಳಾದ್ರೆ ಸಿಗ್ತವೆ. ಓದು ತಗೊಳ್ಬೇಕು. ಇದು ನೋಡೋಣ, ನಗಾಡ್ತೈತಿ.
ಸಾಕು.
ಗಿಡಿ ಬಿಳಿ ಫೋನ ಈ ಕಡೆ ಹಾಕು.
ಉರಿತ ಆಗ್ತಾ ಇಲ್ಲ.
ಐ ನೀವು ಮುಂದಕ್ಕೆ ಉರಿ ಉರಿತೆ ಅಲ್ವಾ?
ಅದು ಹೆಂಗೆ
ಪೈಪಿನ ಕಡೆ ತಿರುಗಿಸ್ಬಾರ್ದು. ಅವು ಕಿವುಡು ಕೂತಿರ್ತಾವ ಅಲ್ಕ ಇರಕ್ವಲ್ಲ.
ಒಂದು ಅಡ್ಪದ ಮಸಿ ಬಟ್ಟೆ ತಗೊಂಡ್ರೆ ವರ್ಷಗಳು ವರ್ಷಗಳು ಸರಿ ಸುಟ್ಟ ಮೇಲೆ ಅದು ಬೇರೆ.
ಸುಡ್ತತೆ. I ಸಾರು ಪೂರ್ತಿ ಬೆಂದಾದ್ಮೇಲೆ ಮಾಡಿವ ಸುಮ್ಕಿರು.
ನೀವು ಆಚೆ ಕಡೆ ಇದ್ದೀರ ತಗೊಳ್ರಿ, ಅಲ್ಲ ಕೊಡ್ರಿ ತೋರ್ಸಂಡು ಬೇಯ
ಪೂರ್ತಿ ಬೇಯ್ತದಲ್ಲ ಆಗ. ಅದು ಜಾಸ್ತಿ ಗಟ್ಟಿಯಾಗೈತಲ್ಲ ನೋಡಿಲ್ಲ ಹಾಕಿವಂತಿಲ್ಲೇ.
ಯಾಕೆ? ಅದು ರಾವಳಿ
ಕಾಯ್ತಾರ ಹಾಕಿಲ್ಲಲ್ವಾ?
ನಾವು ಹೆಂಗ ಆರಾಮ್ ಮಾಡ್ಕೊಳ್ಳಿ ಅಂತ.
ಯಾವಾಗಲೂ ಚೆನ್ನಾಗಿ ಕೂತಿದ್ದೀರ ತಡಿ.
ಹ್ಮ್
ಎಲ್ಲ ಬಿಡೋದು ಚೆನ್ನಾಗಿದ್ದೀರ.
ಇನ್ನೂ ಸರಿ ಆಗ್ಲಿಲ್ವ ಅವನು?
ಎಲ್ಲ ಹೋಗೋಣ ಇವ್ರ ಮನೆಗೆ ಹೋಗಿ ವರ್ಷ.
ಅವನು ಆಗ ತಟ್ಟೆ ತಪ್ಪಲೆ ತಳಕ್ ಇದು ಮಾಡ್ರೆ ಅದು ಅದು ಬಂದ್ರೆ ಹಿಡ್ಕೊಳಕ್ಕೆ ತಟ್ಟೆ ಮೇಲೆ ತಪ್ಪಲೆ ತಳಕ್ ಇದು ಮಾಡ್ತಾರಲ್ಲ, ಅದು ಬಂದ್ರೆ ವಿಡಿಯೋ ಮಾಡಕ್ಕೆ.
ಆ? ಯಾರು ಪಾಪು?
ಹ್ಞೂ ನಾವೇ ಹೋಗ ಅದ ಅದೆಲ್ಲ ಅದೆಲ್ಲ ಮಾಡ್ಬಿಡು ಹೋಗು, ಚೆನ್ನಾಗಿರೋದು ಮಾಡುವ ಅಂತ ಅಂದೆ.
ನೀರ್ ಜಾಸ್ತಿ ಐತಾ?
ಇಲ್ಲ, ಬೇಯ್ಬೇಕು.
ಶೀಲಿ ಶೀಲಿ ಬೇಯ್ಲಿ.
ಅಲ್ಲ, ನೀರ್ ಅದ್ನೇ ಜಾಸ್ತಿ ಐತಾ ಅಂದದ್ದು.
ಇಲ್ಲ, ಇನ್ನು ಸ್ವಲ್ಪ ಐತೆ ಅಷ್ಟೇ.
ಬೇಯಕ್ಕಲ್ಲ ನೋಡಿ ಬಿರ್ನೆ ಸುಮ್ಮನೆ ಸಾರು ತಾನೇ ಬೆಂದು ಬೆಂದು ಕರ್ಕಕ್ಕೆ ಬಂದಂಗೆ.
ಅವೇ ಸುಟ್ಟೆ ಹೋಯ್ತದೆ, ತೆಗ್ದಿಡ್ಬೇಕಾಯ್ತದೆ ಆ ಕಡೆಗೆ.
ಹ್ಮ್
ಮುಚ್ಚು ಮುಚ್ಚು ಸಾಕು.
ಅಲ್ಲ, ತಿರಾಗ ಹಾಕಲ್ಲ.
ಹ್ಮ್ ಬಟ್ಟೆ ಹಿಡ್ಕೊಬೇಕು ಒಟ್ನಲ್ಲಿ.
ಈ ಕಡೆಗೆ ಮಾಡ್ದತ್ತೆ.
ಅದೇನ್ ಗೊತ್ತಾ, ಸ್ಟೀಲ್ ಅಲ್ವಾ, ಅದಕ್ಕೆ ಸುಡ್ತಾ ಇರೋದು ಅದು.
ಹ್ಞೂ
ಅಂತ ಒಂದು ತಿರ್ಗೋದೊಂದು ತಗೋಬೇಕಣ ನಾನು.
ಹ್ಞೂ ಚೆನ್ನಾಗಿ ತಿರ್ಗಕೊಳ್ಳಿ.
ಇನ್ನೂ ಗಟ್ಟಿಗಿರೋದು ತಗೋಬೇಕು ನಮ್ ತಗೋಬೇಕಂತ ನಮ್ಮಲ್ಲಿ ಒಂದು.
ಚೆನ್ನಾಗೈತಲ್ವಾ ಗಟ್ಟಿಗೆ? ನಮ್ಮನೇಲಿ ಐತೆ ಅಂದ್ರೆ ಇಷ್ಟೊಂದು ದೊಡ್ಡದಿಲ್ಲ, ಒಂದ್ ಸ್ವಲ್ಪ ಇದಾಗೈತಿ.
ಉಪ್ಪು ಏನಾಯ್ತು? ಉಪ್ಪು ಅಲ್ಲಿ ತಗೊಂಡೋದ್ರೇನು? ಶಾಂತಕ್ಕ, ಇದೆಲ್ಲ ಇಟ್ಟಿಂಕೋಲು ಹ್ಞೂ ತೊಳ್ಕೊಬಿ.
ಫುಲ್ ಹೊಗೆ ಹೊಗೆ.
ಮುದ್ದೆ ಒಂದು ತಿರ್ಕೊಂಡ್ರೆ ಆಯ್ತಲ್ಲ ಇದೆಲ್ಲ.
ಅದ್ರ ಮೇಲ್ಗಡೆ ಮುಚ್ಚಳ ಎಲ್ಲಿ?
ಯಾವ್ದ್ರದ್ದು? ಮುದ್ದೆದು ಅದು ಅಲ್ಲೈತಿ ತಟ್ಟೆ. ಹಿಡ್ಕೊಳ್ಳಿ.
ಇಲ್ಲ ಕಂಬರ, ಹೆದ್ರಿಕೆ ಬೇಡ, ಮುರ್ಕೊಳಕ ಕಂದ.
ಓಯ್, ಕಾವು ಹೊಡಿತೈತಿ ಇದು. ಕಾವು ಕಾವು ಸಿಕ್ಕಾಪಟ್ಟೆ ಹೊಡಿತೈತೆ. ಬಟ್ಟೆ ಏನಾರ ಹಾಕಿಬೇಕಾಯ್ತು.
ಏ, ಅದಕ್ಕೆ ಹಂಗಾದ್ರೆ
ಇಲ್ಲಿ ಹಿಡ್ಕೊಳ್ಳಿ ಅಲ್ಲಿ. ಹಂಗೆ
ಕೆಳಗಡೆ ಹೊಂಚ್ಕೆ ಬಿಡವೇನಂದರೆ ಗ್ಯಾಸ ಮಾಡ್ಕೊಂಡು ಹೊಂಚ್ಕಿತಿರ್ಲಂಗ.
ಏನು ಸುಡ್ತೀವಿ.
ತೆಗಿ ಸಾಕು, ಕೆಳಗಡೆ ಹೊಂದಿಸ್ಕೊಳ್ಳಿ.
ಇದು ಎಲ್ಲಿ ಇಟ್ಕೊಳ್ಳ?
ಇಲ್ಲ ಇಟ್ಕೊ.
ಇಲ್ಲಿ ಇಟ್ಕೊಳ್ಳೋದೇನಾದ್ರೆ
ಹ್ಞೂ, ಇಲ್ಲಿ ಬರುತ್ತೆ, ಅಲ್ಲಿ ಬರುತ್ತೆ. ನೀವು ಇತ್ಲಾಗೆ ಇಟ್ಕೊರ, ಆ ಕಡೆ ಇಲ್ಲ, ಆ ಕಡೆಗೆ ಇಟ್ಕೋ. ಇತ್ಲಾಗೆ ಸೌದೆ ತೆಗ್ದು ಬಿಡ್ಲಾದ, ಇನ್ನೇನಕ್ಕೆ ಬೇಕಾದ್ರೆ ಸೌದೆ ಇರೋದು.
ಸಾಕು ಸಾಕು, ಇದೇನು ಬಿಡ. ಇದು ಕೆಳಗಡೆಗೆ ಏನಾರ ಇದು ಅಲ್ಲೇ ಇದೆ ಕೇಳೋಣ ತೆಕ್ಕೆಯ.
ತೆಕ್ಕಿ ಮುದ್ದೆ ಮಾಡಿಟ್ಟೈತೆ ಅಪ್ಪರ ಬನಿಗೆ ಹಾಕೊಂತ ಏನು.
ಅಪ್ಪರ ಏನಿಲ್ಲ, ಎಷ್ಟು ಅವೆ? ಎರಡು ಮುದ್ದೆ ಅವೆ ತಾನೆ? ಸಂಭವ ತಿಂತಿಲ್ವೇನೋ.
ದೊಡ್ಡ ಕೊಡೋದ ಚೀಲ ಕೊಡ್ಲಾ?
ಹ್ಞೂ.
ತಡಿ, ಕಾಟನ್ ಚೀಲ ಕೊಡ್ತೀನಿ.
ಕಟ್ಟಕ್ ಬರ್ಬೇಕಾ?
ಓ, ಇನ್ನೇನು ಅವ್ರನ್ನ
ನಾವೇ ಕಟ್ಕೊಳ್ಳೋಂತ ತೆಗಿ, ನಾನು ಬರ್ತೀನಿ.
ಬರ್ತೀರಾ?
ಹ್ಞೂ, ಬಾ.
ಹ್ಞೂ, ಬಾಕ್ಸ್ ಅಂತ ಬ್ಯಾಲೆನ್ಸ್.
ಬಾಕ್ಸ್ ಕೊಡು. ನೀರು.
ದೊಡ್ಡ ತಾಳನ ಇತ್ತಾಳನ ಇದಾಗುತ್ತಲ್ಲ ನಿಂಗೇನ? ದೊಡ್ಡ ತಾಳನ ಸಂಜು ಆಗುತ್ತಾ?
ಹಾಂ ಹಾಂ, ಸಾಕು, ಆಗುತ್ತೆ ಬನ್ನಿ.
ನೀನು ಬಳಸಕ್ಕಲ್ಲೇ ಫಿಲ್ಟ್ರ್ ತಗೋತಿ.
ಅಲ್ಲಿ ಕೊಡ್ತೀಯಾ?
ಹ್ಞೂ, ಅಲ್ಲಿ ಪಾಪ ತಡೆ.
ಉರಿ ಜಾಸ್ತಿ ಮಾಡಿ.
ಬೇಡ, ನಿಧಾನಕ್ಕೆ ಬೇಕಂತ ಸೀದಾ.
ಸಣ್ಣ ಅಷ್ಟೊಂದು ಸಣ್ಣ ಕೂತಿದ್ದೀರಾ?
ಏ, ನಾ
ಜಿನ್ಗೆ ಹಾಕ್ತೀರಾ?
ಅಲ್ಲೇ ಕುಯ್ದು ನಾ ಮಟನ್ ಉಪ್ತಾ ಬರೋ ದಪ್ಪ ಹದಿನೈದು.
ಫೋಟೋಗ್ರಾಫರ್ ಯಾರು ಉದಯ?
ಕರ್ಕೊಂಡೋಗಿ ಹೋಗುತ್ತೆ.
ಅನ್ನ ಸೇದು ಮನೆ ಬರ್ತದೆ ಎಷ್ಟೇ ಎಷ್ಟೇ ಆಯ್ತಾ?
ಜಾಸ್ತಿ.
ಉಡ್ಲು ಮಾಡ್ತಾರೆ ಇನ್ನೇನು ಒಂದ್ ಎರಡು ನಿಮಿಷ.
ಅವ್ನಿಗೆ ಕೇಳ್ತಾನೆ ಇಲ್ಲ.
ಅಲ್ಲ.
ಏನೋ ವಿಕಾಸು?
ಇಲ್ಲ ಪಾಚು ಬೋದವು ಸಿನಿಮಾ ಇಲ್ಲ ಪಾಚು.
ನಮ್ಮ ಅತ್ತೆ ನಮ್ಮ ಮಾವಂಗೆ ಪಾರ್ಸಲ್. ಅಯ್ಯ, ಊಟನೇ ಮಾಡಿಲ್ಲ, ಬಾಳೆಹಣ್ಣು ಕೊಡ್ತಿದ್ಯಾ? ಬುಡತಿ ತಿಂತಿದ್ ಈಗಿನ ಸಿನಿಮಾ ತಡವಾ.
ಕಾಯಿ.
ಅಲ್ಲಿ ಅಲ್ಲಿ ಕಾಲು ಬೇಕು, ಅದು ಕಾಲು
ನಿಂಬೆಹಣ್ಣು
ಕೊಡ್ತೀನಿ.
ಊಟ ಮಾಡಿ.
ಕರ್ತಾ ಬಂದ ಮಳೆ ನೆನ್ಬೋಲ್ಲ.
ನಮ್ಮನೆ ಈ ಸಲ ಸಗತ್ತಲ್ಲ.
ಮಡಿಕೆ ಅರ್ಧ ಕೊಟ್ಬಿಟ್ವಾ ತಿಂಗಳು ತಕ ಮಾಡಿಕತ್ತ ಗೆದ್ಲೆ.
ಆ ಕೂದಲು ಕತ್ತ ಕಟ್ತೀವಲ್ಲ, ನೀನು ಒಂದಿನ ಎರಡು ದಿನ ಹರಿ ಒಣಗಿದ್ರೆ ಕಲರ್ ಬರ್ತವೆ ರಾಗಿ.
ಚಿಚಿ ತಿಂತೀಯಾ?
ಮಳೆಗಾಲದಾಗ ಕೂದ್ರೆ ಹಿಂಗೆ ಆಗೋದು.
ನಾವ್ಯಾರೋ ಮಾರಿದ್ರು ಒಂದ್ಸಲ ಕೊಟ್ಬಿಟ್ಟೆ ಕೊಟ್ಬಿಟ್ಟು.
ಕುತ್ಕೊಳ್ಳಿ. ಆಮೇಲೆ ಬಂದ ಬಂದ್ಬಿಟ್ಟು ಅದೇ ಭತ್ತದ ಪೂರ್ತಿ ಕಾಲ್ ಮಾದುತ್ತಲ್ವಲ್ಲ, ಇನ್ ಇಲ್ಲಿ ಬಂದು ನಾನು ಕುತ್ಕೊಂಡು ಉಣ್ಣಕ್ಕಾಯ್ತದ? ಒಂದ್ ಸ್ವಲ್ಪ ಎಮ್ಮೆ ಪಮ್ಮೆ ದನ ಪಮ್ಮೆ ಅಳ್ದಾಡ್ನಲ್ಲ, ನಾದಿಂಗ್ ಒಂದ್ ಸ್ವಲ್ಪ ಆಡ್ತಲ್ಲ. ಮತ್ತದು ಸ್ವಲ್ಪ ಗಾಯ ಆದಂಗ ಆಯ್ತು. ಆಮೇಲೆ ಗಾಯ ಮಾದುತ್ತಲ್ವಲ್ಲ ಅದು. ಆಮೇಲೆ ಅಲ್ಲಿಂದ ಬಂದು ಇನ್ಯಾರು ಹೋತ ಮುಂದಾರ್ ದಿವ್ಸ ನಮ್ಮನರು ಒಂದ್ ದಿವಸ ಬಿಟ್ಟು ಒಂದ್ಸ ಕರ್ಕೊಂಡೋಗ್ ಕರ್ಕೊಂಡೋಗ್ ತೋರ್ಸ್ಕೊ ಬರೋರು.
ಸಂಜೆ ಕಾಲ್ತಾಗಿ ಮೇಕಳಿತೀನಿ ಸ್ವಲ್ಪ.
ಎಲ್ಲರದು ಊಟ ಆಯಿತು. ಇವಾಗ ಎಲ್ಲಡಿಕೆನ ಹಾಕೋತಾ ಇದ್ದೀವಿ. ಸೊ ಓಕೆ, ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.